ಬಿಟ್ಟು ಹೊರಗೆ ಹೋಯ್ತಂದ್ರೆ ಅದನ್ನು ಮಣ್ಣು ಪಾಲಾಗ್ತದ.
ಹೌದು ಹೌದು.
ಇದೊಂದು ದೊಡ್ಡ ಕಣ ಅದ. ಈ ಕಣದಾಗ ತಾವೆಲ್ಲರೂ ಕೂತ್ರಿ ಅಂದ್ರೆ ಆ ಕಣದಾಗ ಹಿಂದಕ್ಕೆ ನಮ್ಮ ಹಿರಿಯರು ಜ್ವಾಳ ತೆನೆ ಹಾಕಿ ಹಂತಿ ಹೊಡೆಸ್ತಿದ್ರಲ್ಲ, ಹಂಗೆ ನಿಮಗೆ ಈ ಕಣದಾಗ ಹಾಕಿ ನಾವು ಹಂತಿ ಹೊಡೆಸ್ತೇವೆ ಅಡ್ಡು ಮೇಳದವ್ರು. ಅವಾಗ ರಾಶಿ ಮಾಡ್ಲಕ್ಕೆ ಬರ್ತದ. ಹಲವು ಮಾತೇನೋ ನೀನೊಲಿದ ಪಾದವನಿಟ್ಟ ನೆಲವೇ ಸುಕ್ಷೇತ್ರವಾಯಿತು, ಜಲವೇ ಪಾವನ ತೀರ್ಥವಾಯಿತು, ಸುಲಭ ಶ್ರೀ ಗುರುವೇ ಕೃಪೆಯಾಗು.
ಹೌದ. ಹೌದು.
ಕೊರಡು ಕೊನರುವುದು ಬಲುಬರಡು ಹೈನಾಗುವುದು, ಕೊರಡಂಗಿ ಕಣ್ಣು ಬರುವುದು ನಿನ್ನೊಲಿಮೆಯಿಂದ ಶ್ರೀ ಗುರುವೇ ಕೃಪೆಯಾಗು.
ಹೌದ.
ಮೂಕಂ ವಾಚಾಲಂ ಪಂಗುಮ ಲಂಗೇತಿ ಗಿರಿಂ ಯತ್ ಕೃಪಾ ತಮಹಮ ಪರಮಾನಂದ ಮಾಧವ.
ಹೌದು ಹೌದಲ್ರಿಪ್ಪ.
ಯಾರ ಕೃಪೆಯಿಂದ ಮೂಕನು ಮಾತಗಾರನಾಗುತ್ತಾನೋ, ಯಾರ ಕೃಪೆಯಿಂದ ಕುರುಡನು ಕಣ್ಣು ತೆರೆದು ನೋಡುವಂಥವನಾಗುತ್ತಾನೋ, ಯಾರ ಕೃಪೆಯಿಂದ ಕುಂಟನೆ ಪರ್ವತವನ್ನೇ ಹತ್ತುವಂಥವನಾಗುತ್ತಾನೋ, ಅಂಥ ಪರಮಾನಂದ ದಯಾನಿಧಿ ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕದ ಒಡೆಯ ಮಾಯಿ ಮಕಣಾಪುರದ ವಾಸಿಯಾಗಿರ್ತಕ್ಕಂಥ ಗುರುಗೌರಿ ಸೋಮಲಿಂಗನ ಪಾದ ಪದ್ಮಗಳಲ್ಲಿ ಅನಂತನಂತ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸಿಕೊಂಡ
ಹೌದ. ಹೌದ.
ಹಾಗೂ ತನ್ನ ಪ್ರಿಯ ಶಿಷ್ಯ ಮಹಿಮಾ ಪುರುಷ ಸಿದ್ಧಿ ಪುರುಷ, 3 ಮಂದಿ ಪುಣ್ಯದ ಮಕ್ಕಳ ಒಡೆಯ, 4 ಮಂದಿ ಸತ್ಯಧರ್ಮರ ಒಡೆಯ, 21 ಮಂದಿ ಸಿದ್ಧರ ಒಡೆಯ, 101 ಮಂದಿ ಧರ್ಮರ ಒಡೆಯ, 1700 ಕರಿಕಂಬಳಿ ಒಡೆಯ, ನವಕೋಟಿ ಸಿದ್ಧರ ಒಡೆಯ, ಮೂಲಪೀಠ ಮುಮ್ಮೆಟ್ಟ ಗುಡ್ಡದ ಸಿದ್ಧಕುಲ ಮೂಲ ಚಕ್ರವರ್ತಿಯಾಗಿರ್ತಕ್ಕಂಥ ಶಿವಯೋಗಿ ಸಾಧು ಅಮೋಘ ಸಿದ್ಧನ ಅಡಿದಾವರಿಗಳಲ್ಲಿ ದೀರ್ಘ ದಂಡವತ್ತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿಕೊಂಡ.
ಆಹಾ. ಹೌದಲ್ರಿ. ಹೌದು ಹೌದಲ್ರಿಪ್ಪ.
ಅದೇ ಥರನಾಗಿ ಎನ್ನ ಮ್ಯಾಳಿನ ಒಡೆಯನಾಗಿರ್ತಕ್ಕಂಥ, ಎನ್ನ ಗ್ರಾಮದ ಒಡೆಯನಾಗಿರ್ತಕ್ಕಂಥ, ಎನ್ನ ಕಲ್ಯಾಣ ಕರ್ನಾಟಕದ ಕಲಬುರಗಿ ಜಿಲ್ಲೆ ಯಡ್ರಾಮಿ ತಾಲೂಕಿನ ಪಾವನ ಕ್ಷೇತ್ರ ಮುರುಘಾನೂರು ಕ್ಷೇತ್ರದ ಒಡೆಯ, ಎನ್ನ ಮ್ಯಾಳಿನ ಒಡೆಯನಾಗಿರ್ತಕ್ಕಂಥ ಅಬ್ಬ ಅಜ್ಜ ಅಮೋಘ ಸಿದ್ಧ ಮತ್ತು ದಸ್ತಪ್ಪ ಮಹಾರಾಜರ ಪಾದಕ್ಕೂ ಕೂಡ ಭಕ್ತಿಯಿಂದ ನಮಸ್ಕರಿಸಿಕೊಂಡ.
ಹೌದ. ಯಾವಾದ್ರಿಪ್ಪ? ಹೌದ. ಹೌದು.
ಎನ್ನ ಜೀವನವೇ ಪಾವನ ಮಾಡಿದ ಪಾವನ ಮೂರ್ತಿಯಾಗಿರ್ತಕ್ಕಂಥ ಕವಿತಿಲಕಮಣಿ ಗಾನ ಕೋಗಿಲೆ ಸಿದ್ಧರತ್ನ ಶಾಪಾನುಗುರು ಸಮರ್ಥ ಉಳ್ತಕ್ಕಂಥ ನಲಿದಾಡು ದೇವರು, ಮಾತನಾಡುವ ದೇವರು, ವಿದ್ಯಾ ನೀಡಿದಂಥ ದೇವರು, ಅನ್ನ ನೀಡಿದಂಥ ದೇವರು, ಲಿಂಗೈಕ್ಯ ಪರಮ ಪೂಜ್ಯ ಸಿದ್ಧರತ್ನ ಮನಮಿ ಮಧುಗೊಂಡಪ್ಪಂಗಳವರ ದಿವ್ಯ ಚರಣಾರವಿಂದಕ್ಕೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಸಮರ್ಪಿಸಿಕೊಂಡ.
ಯಾರೀಪ್ಪ ಅವರು? ಹೌದ. ಹೌದ.
ಅದೇ ಥರನಾಗಿ ಈ ಜಗದ ಬೆಳಕನ್ನೇ ತೋರಿಸಿರ್ತಕ್ಕಂಥ ಎನ್ನ ಗ್ರಾಮದ ಒಡೆಯ, ಎನ್ನ ಸದ್ಗುರುದೇವನಾಗಿರ್ತಕ್ಕಂಥ
ಯಾರೀಪ್ಪ?
ಬಸವನ ಬಾಗೇವಾಡಿ ತಾಲೂಕು ವಿಜಯಪುರ ಜಿಲ್ಲೆ PB ಹುಣಸಾಳದಲ್ಲಿ ತಂದೆ ಮೋದಿನ ಸಾಬ, ತಾಯಿ ಆಶಾಬಿಯ ಪುಣ್ಯ ಗರ್ಭದಲ್ಲಿ ಇಸ್ಲಾಂ ಧರ್ಮದಲ್ಲಿ ಹುಟ್ಟಿ ಬಂದು ಹಿಂದೂ ಧರ್ಮದ ಹಾಗೇನೆ ಕೊಳ್ಳಾಗ ಲಿಂಗ ಕಟ್ಟಿಕೊಂಡ, ಮೂರೇಣಿನ ಜಾಡಿ ಹೆಗಲ ಮೇಲೆ ಹಾಕೊಂಡ, ತಾಯಿ ತಂದೆ ಇಟ್ಟ ಹೆಸರ ದಸಗಿರ ಭಾಷ.
ಹೌದ.
ಮುಂದ ಈ ಹಾಲ ಮತ್ತು ಶರಣನ ಕೈಲೆ ಗುರುದೀಕ್ಷೆ ಪಡ್ಕೊಂಡ, ಹೆಗಲ ಮೇಲೆ ಜಾಡಿ ಹಾಕೊಂಡು ಕೊಳ್ಳಾಗ ಲಿಂಗ ಕಟ್ಟಿಕೊಂಡು ದಸಗಿರ ಭಾಷೆ ಹೋಗಿ ದಸ್ತಪ್ಪ ಮಹಾರಾಜನೆಂದ ನಾಮ ಪಡೆದಿರ್ತಕ್ಕಂಥ ಎನ್ನ ಮುರುಘಾನೂರು ಕ್ಷೇತ್ರಕ್ಕೆ ಬಂದು ನೆಲೆ ಊರಿರ್ತಕ್ಕಂಥ ಅಪ್ಪ ದಸ್ತಪ್ಪ ಮಹಾರಾಜರ ಪಾದಕ್ಕೂ ಕೂಡ ಭಕ್ತಿಯಿಂದ ನಮಸ್ಕರಿಸಿಕೊಂಡ ಇವತ್ತಿನ ದಿವಸ ನಮ್ಮ ಜಮಖಂಡಿ ತಾಲೂಕಿನ ಬಾಗಲಕೋಟೆ ಜಿಲ್ಲೆಯ ಸುಕ್ಷೇತ್ರ, ಪಾವನ ಕ್ಷೇತ್ರ, ಧರ್ಮ ಕ್ಷೇತ್ರ ಅನಿಸಿಕೊಂಡಿರ್ತಕ್ಕಂಥ ಇದು ನಮ್ಮ ತುಂಗಳ ಕ್ಷೇತ್ರ.
ಹೌದ ಹೌದ. ಹೌದು. ಯಾವಾದ್ರಿಪ್ಪ? ಹೌದ.
ಇದು ತುಂಗುಳ ಕ್ಷೇತ್ರ.
ಹೌದು ಹೌದು.
ಇದು ತುಂಗುಳ ಅನ್ನೋದು, ತೂ ಅನ್ನೋದು ಒಂದು ಮುಂದೆ ಹಿಂಗೆ ಗೀರ್ಗ ತೆಗೆದು ಬಿಟ್ರೆ ತಂಗಳ ಕ್ಷೇತ್ರ.
ಹೌದು.
ವ್ಯತ್ಯಾಸ ಅದಾವ ಇದ್ರೊಳಗೆ, ಭಾಳ ಮಜಾ ಅದ. ಯಾಕಂದರೆ ಕನ್ನಡ ಶಬ್ದದಲ್ಲಿ ವ್ಯಾಕರಣ, ವ್ಯಂಜನೆಗಳು, ಶಬ್ದಗಳ, ಲಯಗಳ ಇದನ್ನೆಲ್ಲ ಪರಿಶುದ್ಧವಾಗಿ ಜೀವನದಲ್ಲಿ ನಾವು ಭಾರತಾಂಬೆ ಮಕ್ಕಳಾಗಿ ಹುಟ್ಟಿ ಬಂದು ಅದನ್ನೆಲ್ಲ ಜೀವನದಲ್ಲಿ ಅಳವಡಿಸುವಂಥ ಕರ್ತವ್ಯ ನಂಬುದ ಐತಿ. ಆತ್ಮೀಯ ಬಂಧುಗಳೇ, ನಮ್ಮ ಜಮಖಂಡಿ ತಾಲೂಕು, ಬಾಗಲಕೋಟೆ ಜಿಲ್ಲೆ, ನಮ್ಮ ತುಂಗುಳ ಕ್ಷೇತ್ರದ ಇವತ್ತಿನ ಜಾತ್ರೆಗೆ ಕಾರಣೀಕರ್ತೃದೇವನಾಗಿರ್ತಕ್ಕಂಥ ಎನ್ನ ಒಡೆಯನಾಗಿರ್ತಕ್ಕಂಥ ಅಪ್ಪ ಹುಸೇನ ಸಾಬ ಹಸೇನಿ ಮತ್ತು ಹುಸೇನಿ ಸಾಬ ಮತ್ತು ಲಾಲ್ ಸಾಬ ದೇವರ ಒಂದು ಮೊಹರಮದ ನಿಮಿತ್ತ ಮಾಡಿಕೊಂಡು ನಮ್ಮನ್ನು ಇಲ್ಲಿಗೆ ಕರೆಸಿಕೊಂಡಿದ್ದೀರಿ.
ಹೌದು.
ಅಂಥ ಪರಮ ಸದ್ಗುರು ದೇವರಾಗಿರ್ತಕ್ಕಂಥ ಹುಸೇನೆ ಮತ್ತು ಹಸೇನೆ ಮತ್ತು ಲಾಲ್ ಸಾಬ ದೇವರ ಪಾದಕ್ಕೂ ಕೂಡ ಭಕ್ತಿಯಿಂದ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಸಮರ್ಪಿಸಿಕೊಂಡ ಇವತ್ತಿನ ದಿವಸ ನಮ್ಮ ತುಂಗುಳ ಕ್ಷೇತ್ರದಲ್ಲಿ ಆ ಮೊಹರಮದ ನಿಮಿತ್ತ ಮಾಡಿಕೊಂಡ ಆ ದೇವರ ಜಾತ್ರೆಯನ್ನು ಹಮ್ಮಿಕೊಂಡಿರ್ತಕ್ಕಂಥ ನನ್ನಪ್ಪ ಲಾಲ ಸಾಬ ಜಾತ್ರೆಯನ್ನು ಹಮ್ಮಿಕೊಂಡಿರ್ತಕ್ಕಂಥ ಈ ತುಂಗುಳ ಕ್ಷೇತ್ರದ ಲಾಲ ಸಾಬ ಮುತ್ಯನ ಕಮಿಟಿಯವರಿಗೆ ಕೂಡ ನಮ್ಮ ಸಂಘದ ವತಿಯಿಂದ ಕೋಟಿ ಕೋಟಿ ಧನ್ಯವಾದಗಳು.
ಹೌದ. ಹೌದು ಹೌದು.
ಅದಕ್ಕಾಗಿ ಇವತ್ತಿನ ಈ ತುಂಗುಳ ಕ್ಷೇತ್ರದಲ್ಲಿ ಅವರಿವರು ಎನ್ನದೇ ಎಲ್ಲ ಆ ದೇವರ ಒಂದೇ ಅಂತೇಳಿ ಜೀವನದಲ್ಲಿ ಭಾವಿಸಿಕೊಂಡು ಆ ನಮ್ಮ ಊರಿನ ಎಲ್ಲ ಸಮಾಜದ ಬಂಧುಗಳು ಕೂಡ್ಕೊಂಡು ಈ ಕಾರ್ಯಕ್ರಮವನ್ನು ಬಹಳ ಅತಿ ವಿಜೃಂಭಣೆಯಿಂದ ನೆರವೇರಿಸಿಕೊಂಡು ಬಂದಿದ್ದೀರಿ. ಈ ಮೊಹರಮದ ನಿಮಿತ್ತ ಮಾಡಿಕೊಂಡು ಬಹುತೇಕ ಈ ಸಲ ಡೊಳ್ಳಿನ ಪದ ಹಚ್ಚಬೇಕನ್ನುವಂಥ ವಿಚಾರ ಇಟ್ಟುಕೊಂಡು ಅನೇಕ ವರ್ಷಗಳಿಂದ ಇದನ್ನು ಮಾಡಿಕೊಂಡು ಬಂದಿರಿ. ಯಾಕಂದರೆ ಈಗ ಒಂದು ನಮ್ಮ ಭಾರತ ದೇಶದಲ್ಲಿ ಓಣಿ ಓಣಿ ಜಗಳ, ಮನಿ ಮನಿ ಜಗಳ, ತಾಲೂಕು ತಾಲೂಕಿ ಜಗಳ, ಜಿಲ್ಲಾ ಜಿಲ್ಲಾಕ್ಕೆ ಜಗಳ, ರಾಜ್ಯ ರಾಜ್ಯಕ್ಕೆ ಜಗಳ ಹತ್ಯಾವ.
ಹೌದ.
ಯಾಕ?
ಯಾಕ್ರಿಪ್ಪ?
ನಾ ಆ ಜಾತ್ಯವ, ನಾ ಈ ಜಾತ್ಯವ.
ಹೌದು.
ಆದರೆ ನಮ್ಮ ಭಾರತ ದೇಶದ ಇತಿಹಾಸದ ಪರಂಪರೆಯಲ್ಲಿ ಹಿಂದೂ ಸನಾತನ ಧರ್ಮ ಹಿಡ್ಕೊಂಡು ಇಸ್ಲಾಂ ಧರ್ಮದವರು ಬೇರೆ ಅಲ್ಲ, ನಾವು ಹಿಂದೂ ಧರ್ಮದವರು ಬೇರೆ ಅಲ್ಲ, ನಾವೆಲ್ಲರೂ ಒಂದೇ ತಾಯಿ ಮಕ್ಕಳಂತ ಭಾವಿಸಿಕೊಂಡು ಇಂಥ ಮೊಹರಮ್ಮದ ಹಬ್ಬ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಜಾತ್ರೆ ಮಾಡುವಂಥ, ಭೇದ ಭಾವ ಇಲ್ಲದೆ ಜಾತ್ರೆ ಮಾಡುವಂಥ ಜನ ಅದು ಎಲ್ಲಾದರೂ ಇದ್ರೆ ಅದು ನಮ್ಮ ಜಮಖಂಡಿ ತಾಲೂಕು ತುಂಗುಳದಾಗ ಅಂತೇಳಿ ನಾ ಸಬದಾ ಕೈ ಅಂತ ಹೇಳ್ತೀನಿ ಆತ್ಮೀಯ ಬಂಧುಗಳೇ.
ಹೌದು ಹೌದು.
ಅಂಥ ಪುಣ್ಯವಂತರು ತಾವೆಲ್ಲರೂ ಕೂಡಿದಿರಿ. ನಿಮ್ಮ ದರ್ಶನ ನಮಗೈತಲ್ಲ, ನಿಮ್ಮಿಂದ ನೋಡಿ ನಮ್ಮ ಭಾರತ ದೇಶದಲ್ಲಿ ಹಳ್ಳಿ ಹಳ್ಳಿಯಲ್ಲಿ ಕಲಿಬೇಕು ಅಂಥದ್ದೊಂದು ಸಂಸ್ಕಾರವನ್ನು ಆ ಇತಿಹಾಸದ ಪರಂಪರೆಯೊಂದಿಗೆ ತಾವೆಲ್ಲರೂ ಅದನ್ನು ಬೆರೆಸಿಕೊಂಡು ಬಂದಿದ್ದೀರಿ.
ಹೌದು
ತಮ್ಮೆಲ್ಲರಿಗೆ ಈ ಮುರುಘಾನೂರು ಮಕ್ಕಳ ವತಿಯಿಂದ ಕೋಟಿ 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 ಧನ್ಯವಾದ. ಅದಕ್ಕಾಗಿ ನಮ್ಮ ಜೊತೆಗೂಡಿ ಆ ಆತ್ಮೀಯ ಕಲಾವಿದರು ಬಹುತೇಕ ನಾವು ಈ ಸಲ ಫಸ್ಟ್ ಬಂದು ಅವರೊಂದು 2-3 ವರ್ಷ ಆಗಿರ್ಬೇಕು, 2 ಸಲ ಆಯಿತು.
ಹೌದು ಹೌದು
ನಮ್ಮ ಆತ್ಮೀಯ ಕಲಾವಿದರು ಬಹುತೇಕ ಅವರು ಇಸ್ಲಾಂ ಧರ್ಮದವ್ರು, ನಮ್ಮ ನಬಿ ಸಾಹೇಬರು ಬಹುತೇಕ ಅವರು ಇಸ್ಲಾಂ ಧರ್ಮದವರು ಇದ್ರೆ ಭೀ ಕೂಡ ಈ ಹಾಲ ಮತದ ಭಂಡಾರ ಇದು ಸಿದ್ಧರ ಜಾಡಿ, ಇದು ಸಿದ್ಧರ ಕಂಬಳಿ, ಆ ದೇವರ ಈ ದೇವರ ಭೇದ ಭಾವ ಇಲ್ಲದೇನೆ ಆ ಭಂಡಾರ ಹಣಿ ಮೇಲೆ ಹಚ್ಚಿಕೊಂಡ ಆ ಜಾಡಿ ಗಂಬಳಿಯೊಂದಿಗೆ ತಮ್ಮ ಶಿವಸ್ಥಾನ ಸೇವೆಯನ್ನು ನಡೆಸಿಕೊಂಡು ಬಂದ್ರಲ್ಲ, ಅವರಿಗೆ ಕೂಡ ತಾವೆಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಬೇಕು ಆತ್ಮೀಯ ಬಂಧುಗಳೇ. ಅಂಥ ಕಲಾವಿದರು ಕೂಡ ಬಂದಿದ್ದಾರೆ, ಅವರಿಗೆ ಕೂಡ ನಮ್ಮ ಸಂಘದ ವತಿಯಿಂದ ತುಂಬ ಧನ್ಯವಾದ. ಅವರ ಮ್ಯಾಳಿನಲ್ಲಿ ಮಾತಾಡ್ತಿರ್ತಕ್ಕಂಥ ನಮ್ಮ ಆತ್ಮೀಯ ಪ್ರೀತಿಯ ಸೋದರನಾಗಿರ್ತಕ್ಕಂಥ ನಮ್ಮ ಬಳ್ಳಾವೂರಿನ ಮಲ್ಲು ಮಾಸ್ತರ್ ಅವರಿಗೆ ಕೂಡ ನಮ್ಮ ಸಂಘದ ವತಿಯಿಂದ ತುಂಬ ಧನ್ಯವಾದ. ಇಲ್ಲಿ ದಾಂಧಲಿ ಮಾಡ್ತಿರ್ತಕ್ಕಂಥ ಆತ್ಮೀಯರಿಗೆ 10 ಸಾರಿ ನಮಸ್ಕಾರ, ತಾವು ಸಮಾಧಾನ ವಹಿಸಬೇಕು. ಹಾಂ, ಕೊಟ್ಟಿರಿ ನಾವು 15,000 ಅಂದ್ರೆ 15,000 ಕೊಟ್ಟಿರಿ, 18 ಅಂದ್ರೆ 18 ಕೊಟ್ಟಿರಿ, 20 ಅಂದ್ರೆ 20 ಕೊಟ್ಟಿರಿ.
ಹೌದು
ಕೊಟ್ಟು ನೀವು ಕರೆಸ್ಕೊಂಡು ಮತ್ತು ನೀವೇನಾರೇ ಒಳಗೆ ತೀರ್ಥ ನೀರು ತೊಗೊಂಡು ದಾಂಧಲಿ ಮಾಡಿದ್ರಿ ಅಂದ್ರೆ ನಾವು ಪುಗ್ಸೆಟ್ಟೆ ರೊಕ್ಕ ಒಯ್ತೀವಿ. ಇದು ನೀವು ಲಕ್ಷ್ಯ ಇಟ್ಕೊಂಡು ಕೆಲಸ ಮಾಡ್ಕೋಬೇಕು.
ಹೌದು
ಯಾಕೆಂದರೆ ಇದು ನಿಮಗೇನು ಅನಿಸ್ತದ ಗೊತ್ತಿಲ್ಲ, ಆದರೆ ನಾವು ಇಲ್ಲಿಗೆ ಬಂದಿದ್ದೇವೆ, ಅದಕ್ಕೆ ಏನು ಮಾಡ್ಬೇಕಂತೇಳಿ ಅಲ್ಲಿದು ಕಲ್ಪನಾ ಇಟ್ಕೊಂಡು ಬಂದೆವು. ಅದನ್ನು ತಾವು ನಿರಾಶಿತರ ಆಗಲಾರದಂಗೆ ಆ ಕಮಿಟಿಯವರು ಶಾಂತತೆ ವಹಿಸ್ಕೊಂಡು ಕೇಳುವಂಥ ಕರ್ತವ್ಯ ನಿಮ್ಮದು. ಎರಡೂ ಮ್ಯಾಳ ಹಾಡುವಂಥದ್ದು ಮತ್ತು ಇದು ಇಸ್ಲಾಂ ಧರ್ಮದ ಇತಿಹಾಸ ಎಂಥದ್ದು, ಇಲ್ಲಿ ಎಂಥ ಶರಣರು ಹುಟ್ಟಿದ್ರು, ಎಂಥ ಮಹಾತ್ಮರು ಹುಟ್ಟಿದ್ರು, ಈಗೆಲ್ಲರೂ ಇದು ಹಾಲು ಮತ್ತು ಇತಿಹಾಸವನ್ನು ರಗಡ ಪುರಾಣ ಪ್ರವಚನ ಮುಖಾಂತರವಾಗಿ ಜಗತ್ತದ ಇತಿಹಾಸ ಮೂಲಿ ಮೂಲೆಯಲ್ಲಿ ಇದು ಪ್ರಭಾವ ಬೀರ್ಯದ. ಕರೆ ಹಾಲ ಮತದ ಇತಿಹಾಸದೊಂದಿಗೆ ಇದು ಇಸ್ಲಾಂ ಧರ್ಮದ ಇತಿಹಾಸ. ನಾವು ಹಿಂದೂ ಧರ್ಮದವರು ಪುರಾಣ ಓದ್ತೇವು, ಅವರು ಇಸ್ಲಾಂ ಧರ್ಮದವರು ಕುರಾನ್ ಓದ್ತಾರೆ. ಕರೆ ಅವರು ಕುರಾನ್ ಓದ್ರೆ ಬಹುತೇಕ ಕೆಲವೊಂದು ಜನಕ್ಕೆ ಅದು ಅರ್ಥ ಆಗೋದಿಲ್ಲ. ಅದಕ್ಕಾಗಿ ಅವರು ಏನು ವಿಚಾರ ಮಾಡಿಕೊಂಡು ಕಮಿಟಿಯವರು ಕರ್ಸ್ಯಾರಂದ್ರೆ ಆ ಕುರಾನದ ಇತಿಹಾಸವನ್ನು ಇವರು ಪುರಾಣದ ಮುಖಾಂತರ ಹೇಳ್ತಾರಂತೇಳಿ ನಮ್ಮನ್ನು ರೊಕ್ಕ ಕೊಟ್ಟು ಇಲ್ಲಿ ಕರೆಸಿಕೊಂಡಿದ್ದೀರಿ ಆತ್ಮೀಯ ಬಂಧುಗಳೇ.
ಹೌದು ಹೌದಾ?
ಅದಕ್ಕಾಗಿ ಜೀವನದಲ್ಲಿ ನೆನಪಿರಬೇಕು, ನಾವು ಯಾರು, ಎದಕ್ಕಾಗಿ ಬಂದೆವು, ಏನು ಮಾಡಬೇಕು, ಎಂಥ ಕ್ಷೇತ್ರಕ್ಕೆ ಬಂದೆವು ಅಂದ್ರೆ ಇದು ಹೂವು ಮಾರುವಂಥ ಜಾಗ. ಇವತ್ತಿಲ್ಲಿ ನಾವು ಹೂವೇ ಮಾರಿ ಹೋಗಬೇಕಾಗ್ಯದ ಕರೆ ಹುಲ್ಲು ಮಾರಿ ಹೋಗುವಂಥ ಕೆಲಸ ನಮ್ಮದು ಆಗಿರಬಾರದು. ಯಾಕೆಂದರೆ ಆ ದೇವರ ಮೊಹರಮದ ನಿಮಿತ್ತ ಮಾಡಿಕೊಂಡ ನನ್ನಪ್ಪ ಹಶೇನಿ ಹುಶೇನಿ ಮತ್ತು ಲಾಲ್ ಸಾಬ್ ದೇವ್ರ ಜಾತ್ರೆ.
ಹೌದು.
ಹಶೇನಿ ಹುಶೇನಿ ತಾಯಿ ತಂದೆ, ತಂದೆ ಮೌಲಾಲಿ ಶರಣ, ತಾಯಿ ಬೀಬಿ ಫಾತಿಮಾ. ತಂದೆ ಮೌಲಾಲಿ ಶರಣ, ತಾಯಿ ಬೀಬಿ ಫಾತಿಮಾ. ಬಹುತೇಕ ಅವ್ರದ್ದು ಇಲ್ಲಿ ಇತಿಹಾಸ ಸೂರ್ಯ ಚಂದ್ರ ನೆಲಗಂಗಿ ಹರಿವರಿತನ ಅದನ್ನು ಇಲ್ಲಿ ಕೂನ ಯಾಕೆ ಉಳ್ದದ, ಅವ್ರ ಜಾತ್ರೆ ನಾವು ಯಾಕೆ ಮಾಡ್ಲಕತ್ತೀವಿ ಅಂದ್ರೆ ಒಮ್ಮ ಕೊಟ್ಟ ಮಾತ ಇಟ್ಟು ಗುರಿ ಜೀವನದಾಗ ಅವ್ರು ಎಂದೂ ತಪ್ಪಿಸಿಲ್ಲ ಅಂತೇಳಿ ಅಂಥ ಶರಣರ ಇತಿಹಾಸದಲ್ಲಿ ನಮ್ಮಲ್ಲಿ ಉಳ್ಕೊಂಡು ಬಂದರು. ಆತ್ಮೀಯ ಬಂಧುಗಳೇ ನೋಡ್ರಿ, ಮೌಲಾಲಿ ಶರಣ ಅಂದ್ರೆ ಎಂಥವ. ಮೌಲಾಲಿ ಶರಣ ದಿನನಿತ್ಯ 5 ಹೊತ್ತು ನಮಾಜ್ ಮಾಡ್ಲಕ್ಕೆ ಹೋಗ್ತಿದ್ದ. ನಮಾಜ್ ಮಾಡಿ ಒಂದಿನ ಒಳಗೆ ದರ್ಗಾದಂದು ಹೊರಗೆ ಬರ್ತಿದ್ದ. ಒಬ್ಬ ಬಡ ಮನುಷ್ಯ ಎದುರಿಗೆ ಬಂದ. ಅವಾಗ ಕೇಳ್ತಾನ ಮೌಲಾಲಿ ಶರಣಗ, ನಮಸ್ಕಾರ ಅಂದ. ಯಾಕಪ್ಪ ನಮಸ್ಕಾರ ಬಾ ಅಂದ. ಅವಾಗ ಆ ಬಡ ಮನುಷ್ಯ ಕೇಳ್ದ ಮೌಲಾಲಿ ಶರಣ, ಅಪ್ಪ ಯಾಕೆ ಬಂದು, ಏನಾಗ್ಯದ? ಏನಿಲ್ರಿ ಶರಣರ, ನನ್ನ ಮಗಳ ಮದುವೆ ನಿಶ್ಚಿತಾರ್ಥ ಮಾಡಿದೆವು, ಮತ್ತು ಇನ್ನು ವಾರದಾಗ ಮದುವೆ ಇಟ್ಟೆವು, ನನ್ನ ಬಲ್ಲೆರೆ ಒಂದು ತುಸು ಬಂಗಾರ ಇಲ್ಲ, 1 ರೂಪಾಯಿ ದುಡ್ಡಿಲ್ಲ, ಮತ್ತು ನನಗೊಂದು 200 ರೂಪಾಯಿ ನನ್ನ ಮಗಳು ಮದುವೆ ಬೇಕಾಗ್ಯಾವ, ಮತ್ತು ಒಂದು 200 ರೂಪಾಯಿ ಕೊಡ್ರಿ ಅಂದಾಗ ಅವಾಗ ಮೌಲಾಲಿ ಶರಣನ್ನೇ ಒಪ್ಪತ್ತು ಉಂಡ್ರ ಮತ್ತೊಂದು ಒತ್ತಿ ಗತಿ ಇದ್ದಿದ್ದಿಲ್ಲ ಇವನಿಗೆ.
ಹೌದು.
ತಾವು ಕೇಳ್ರಿ, ಇತಿಹಾಸ ಬಹಳ ದೊಡ್ಡದದ, ಸುಮ್ಮ ಸಾಮಾನ್ಯ ಅಲ್ಲ. ಮೌಲಾಲಿ ಶರಣ ಒಪ್ಪತ್ತು ಉಂಡ ಅಂದ್ರ ಮತ್ತೊಮ್ಮೆ ಉಳ್ಳಕ್ಕೆ ಇವನಿಗೆ ಗಂಜಿಗೆ ಗತಿ ಇಲ್ಲ. ಬಡವ ಮನುಷ್ಯ ಬಂದು ಮೌಲಾಲಿ ಶರಣ ಕೇಳ್ತಾನಪ್ಪ, ನನ್ನ ಮಗಳು ಮದುವೆಗೆ 200 ರೂಪಾಯಿ ಬೇಕಾಗ್ಯಾವ ಅಂದಾಗ ನಮ್ಮಂಥವ್ರು ಆದ್ರೆ ಹತ್ತಿದ್ದೆವು, ಏ ಮಾರಾಯ ನನಗೆ ಒಪ್ಪತ್ತು ಸಿಗಲ್ಲಾಗ್ಯದ, ನಿನಗೆಲ್ಲಿ ಕೊಡ್ಲತ್ತ ನಮ್ಮಂಥವ್ರು ಆದ್ರೆ ಹತ್ತಿದ್ದೆವು.
ಹೌದು.
ಆದ್ರೆ ಮೌಲಾಲಿ ಶರಣ ಹಾಗ ಅಲ್ಲಿಲ್ಲ. ಮೌಲಾಲಿ ಶರಣ ತಾನು, ಹೌದಾ ನಿನ್ನ ಮಗಳ ಮದುವೆ ನಿಂತದ, 200 ರೂಪಾಯಿ ನೀನು ಬೇಕಾಗ್ಯಾವಿಲ್ಲ, ಇವತ್ತು ಈ ಎಳೆದಾಗ ಬಂದು ಕೇಳಿ ನಾಳೆ ಈ ಎಳಕ್ಕೆ ಬಂದು 200 ರೂಪಾಯಿ ತೊಗೊಂಡು ಹೋಗಿ ಬಿಡು ಅಂದ. ಅವಾಗ ಇಟ್ಟಂದ ಅವ ಬಡ ಮನುಷ್ಯ ಹೋದ, ಮೌಲಾಲಿ ಶರಣ ಮನೆ ಕಡೆಗೆ ಹೋದ. ಹೋಗಿ ಮನ್ಯಾಗ ಕೂತಿದ್ದ. ಮೌಲಾಲಿ ಶರಣನ ಹೆಂಡತಿ ಬೀಬಿ ಫಾತಿಮ ಕೇಳ್ತಾಳ, ಸ್ವಾಮಿ ದಿನನಿತ್ಯ ನೀವು ನಿಮ್ಮ ಮುಖದ ಮ್ಯಾಲಿನ ಕ್ರಾಂತಿ ನೋಡಿದ್ರೆ ಖುಷಿ ಅನಿಸ್ತಿತ್ತು, ಇವತ್ತು ಮಾರಿ ಬಾಡ್ಯದ, ಏನೋ ಒಂದು ಚಿಂತೆ ಒಳಗದಿರಲ್ಲ, ಏನಾಗ್ಯದತ್ತ ಕೇಳಿದಾಗ ಅವಾಗ ಮೌಲಾಲಿ ಶರಣ ಹೇಳ್ತಾನ, ಏನಿಲ್ಲ, ಒಬ್ಬ ಬಡವ ಮನುಷ್ಯನ ಮಗಳ ಮದುವೆ ನಿತ್ತದಂತ, ಅವ 200 ರೂಪಾಯಿ ಕೇಳ್ಯಾನ, ಆ 200 ರೂಪಾಯಿ ಕೊಡ್ತೀನಿ ಅಂತೇಳಿ ಮಾತು ಕೊಟ್ಟು ಬಂದೇನಂದಾಗ ಬೀಬಿ ಫಾತಿಮನ ಹೊಟ್ಯಾಗ ಬೆಂಕಿ ಬಿದ್ದಂಗೆ ಐತೆ. ಅರೇ ಅಲ್ಲ, ಒಪ್ಪತ್ತು ತಿಂದ್ರೆ ಮತ್ತೊಮ್ಮೆ ಗತಿ ಇಲ್ಲಪ್ಪ, ಇಂಥ ಪರೀಕ್ಷೆ ನಮಗ್ಯಾಕೆ ತಂದೆ ಅಂತೇಳಿ ಆ ತಾಯಿ ಮನಸ್ಸಿನ್ಯಾಗ ನೋವು ಮಾಡಿಕೊಂಡಳು.
ಹದ.
ಅವಾಗ ಗಂಡಗೆ ಹೇಳ್ತಾಳೆ ಮೌಲಾಲಿ ಶರಣಗ, ಅಲ್ರಿ ನೀವು ಅಂಕರ ಕೊಟ್ಟ ಮಾತಿಗೆ ತಪ್ಪವ್ರಲ್ಲ, ಅದಕ್ಕಾಗಿ ನೀವು ದೊಡ್ಡ ಶರಣರು ಅನ್ನಿಸ್ಕೊಂಡಿರಿ, ಮತ್ತು ಇವಾಗ ಅವನಿಗೆ ರೊಕ್ಕ ಎಲ್ಲಿ ಕೊಡ್ತೀರಂದಾಗ ಅವ ಮೌಲಾಲಿ ಶರಣಂದ, ಊರ ಯಾರ ಬಲ್ಯರ ಸಾಲ ಕೇಳ್ತೀನಿ, ಸಾಲ ಕೇಳಿ ಬಂದು 200 ರೂಪಾಯಿ ಆ ಬಡ ಮನುಷ್ಯ ಕೊಡ್ತೀನಿ ಅಂತ ಮಾತು ಕೊಟ್ಟಿನಿ, ಮಾತಿ ತಪ್ಪವಲ್ಲ, ಒಯ್ದು ಅವನಿಗೆ ಕೊಡ್ತೀನಿ ಅಂದಾಗ ಅವಾಗ ಬೀಬಿ ಪಾತಿಮ್ ಹೇಳ್ತಾಳೆ, ಕೇಳಿ ಬಾ ಎಲ್ಲಾರೆ ಅಂದಾಗ ಊರು ತುಂಬ ಹೋಗಿ ಕೇಳಿ ಬಂದ. ಮೌಲಾಲಿ ಶರಣಗೆ ಯಾರೂ 1 ರೂಪಾಯಿ ಕೊಡಲಿಲ್ಲ. ಚಿಂತೆ ಆಯಿತು. ಚಿಂತೆ ಆಗಿ ಊರನವ್ರೆಲ್ಲ ಮುಗಿದ್ರೆ ಹ್ಯಾಂಗೆ ಮಾಡ್ಬೇಕಂತ ಹೇಳಿ ಇನ್ನು ಉಳ್ದ ಊರಾಗ ಮಾಲಿಗೌಡ ಒಬ್ಬ ಉಳ್ದಿದ. ಹೋಗಿ ಮಾಲಿಗೌಡ ಕೇಳ್ತಾನ, ಯಾರು ಮೌಲಾಲಿ ಶರಣ? ಮಾಲಿಗೌಡ್ರ ನಮಸ್ಕಾರ ರೀ. ನಮಸ್ಕಾರ ಬಾ ಶರಣ, ಏನಾಗ್ಯದ? ಏನಿಲ್ರಿ, ನಾವು ಒಬ್ಬ ಬಡವ ಮನುಷ್ಯಾಗ 200 ರೂಪಾಯಿ ಕೊಡ್ತೀನಿ ಅಂತೇಳಿ ಮಾತು ಕೊಟ್ಟು ಬಂದೇನು, ಮತ್ತು ರೊಕ್ಕ ಕೊಡ್ಬೇಕಂದ್ರೆ ನನ್ನ ಬಳಿ ದುಡ್ಡಿಲ್ಲ, ಮತ್ತು 200 ರೂಪಾಯಿ ಕೊಡ್ರಿ ಪುಣ್ಯ ಹತ್ತದಂದ. ಅವಾಗ ಊರು ಮಾಲಿಗೌಡ ಅಂದ, ಏಯ್ ಶರಣ, ಅಲ್ಲೋ ರೊಕ್ಕ ಕೇಳ್ತಿ ಕರೆ, ನೀ ಹ್ಯಾಂಗ ಕೊಡಾವೋ, ನೀ ಏನು ದುಡ್ಯಾವ ಅಲ್ಲ, ದುಃಖ ಬಡ್ಯಾವ ಅಲ್ಲ, ದಿನನಿತ್ಯ 5 ಹೊತ್ತು ನಮಾಜ್ ಮಾಡವ, ಹೋಗಿ ಮನ್ಯಾಗ ಕುಂದ್ರವ, ನಿನಗೆ ಊರಾಗ ಮನಿ ಇಲ್ಲ, ಅಡವ್ಯಾಗ ಹೊಲ ಇಲ್ಲ, ನೀ ಎಲ್ಲಿದ ನನಗೆ ರೊಕ್ಕ ಕೊಡವ, ಹ್ಯಾಂಗ ಕೊಟ್ಟು ಮುಡ್ಸವ ಅಂದಾಗ, ಇಲ್ರಿ ಗೌಡ್ರ ನಾ ಕೊಡ್ತೀನಂದ. ಏ ನೀ ಹಿಂಗೆ ಹೇಳಿದ್ರು ಕೊಡಂಗಿಲ್ಲ, ಏನಾರ ತಂದು ನನ್ನ ಬಲಿ ಒತ್ತಿ ಇಡು, ನಿನ್ನ ಸಾಮಾನ್ಯ ಒತ್ತಿ ಇಡು, ಒತ್ತಿ ಇಟ್ಟು ಬಳಕ ನಾ ಕೊಡ್ತೀನಂದ. ಅವಾಗ ಮೌಲಾಲಿ ಶರಣಂದ, ನನ್ನ ಬಲ್ಲೇರಿ ಏನೂ ಇಲ್ಲ, ನಂದು ಇರೋದೊಂದು ಹೆಂಡ್ತಿ ಮತ್ತು 2 ಸಣ್ಣ ಮಕ್ಕಳದಾವ, ಹಸೇನಿ ಹುಷೇನಿ ಮಕ್ಕಳು, ಬೇಕಂದ್ರೆ ಅವು ಹಸೇನಿ ಹುಷೇನಿ ಮಕ್ಕಳು ತಂದು ನಿನ್ನ ಬಲಿ ಒತ್ತಿ ಇಡು ಅಂದ್ರೆ ಒತ್ತಿ ಇಡ್ತೀನಿ, ನಾನು ರೊಕ್ಕ ಕೊಡು ಅಂದ.
ಹೌದು.
ಅತ್ತೇವೇನ್ರಿ ನಾವು ನೀವು ಅನ್ನಂಗಿವೇನ್ರಿ ಹಿಂಗೆ?
ಇಲ್ಲ.
ಅನ್ನಲ್ಲ. ಇನ್ನೊಬ್ರಿಗೋಸ್ಕರವಾಗಿ ನಮ್ಮ ಮಕ್ಕಳು ಒತ್ತಿ ಇಡಂತ ಶರಣರಿ ಇವರು. ಅವಾಗ ಮೌಲಾಲಿ ಶರಣಂದ ಹಸಿಯನಿ ಹುಷೇನಿ 2 ಮಕ್ಕಳು ತಗೊಂಡು ಬಂದು ಹೋಗಿ ಮಾಲಿಗೌಡನ ಬಲ್ಲಿ ಒತ್ತಿ ಇಟ್ಟ. ಒತ್ತಿ ಇಟ್ಟು 200 ರೂಪಾಯಿ ತಗೊಂಡು ಹೋದ. ಅಟ್ಟಾಗದಕ್ಕೆ ಅವ ಬಡ ಮನುಷ್ಯ ಬಂದಿದ, ಅವನ ಕೈಯಾಗ ರೊಕ್ಕ ಕೊಟ್ಟ. ಇಲ್ಲೊಂದು ರೊಕ್ಕ ಕೊಡು ಎಳೆದಾಗ ಮೌಲಾಲಿ ಶರಣಗ ಮಾಲಿಗೌಡ ಒಂದು ಕರಾರು ಮಾಡಿ ಕೊಟ್ಟಿದ. ಏನು ಕರಾರು ಮಾಡಿದಂದ್ರೆ, ಮೌಲಾಲಿ ಶರಣ ಈಗ ಮುಂಜಾನೆ ಅದು ರೊಕ್ಕ ಒಯ್ಲಕತ್ತಿ, ನಾ ಇವತ್ತು ಸೂರ್ಯ ಮುಣುಗುದ್ರ ಒಳಗಾಗಿ ನೀನು ರೊಕ್ಕ ತಂದು ಕೊಟ್ಟು ನಿನ್ನ ಮಕ್ಕಳು ಬಿಡಿಸ್ಕೊಂಡು ಹೋಗು. ಅಕಸ್ಮಾತ ಸೂರ್ಯ ಮುಣುಗು ತಂದ್ರೆ ನಾ ಕೊಟ್ಟಿದ ರೊಕ್ಕ ತಗೊಂಗಿಲ್ಲ, ನಿನ್ನ ಮಕ್ಕಳು ನಿನಗೆ ನಾ ಹೊಳ್ಳಿ ಕೊಡಂಗಿಲ್ಲ. ಯಾಕಲ್ದಂದ್ರೆ ರೊಕ್ಕ ತೊಗೊಂಡು ಬಂದು ಇಲ್ಲಿ ಆ ಬಡ ಮನುಷ್ಯಾಗ 200 ರೂಪಾಯಿ ಕೊಟ್ಟ. ಕೊಟ್ಟ ಮನೆ ಕಡೆಗೆ ಹೋದ. ಹೋಗುದ್ರಾಗ ಹೆಂಡ್ತಿ ಬೀಬಿ ಫಾತಿಮ ಕೂತಿಳು. ಅವಾಗ ಕೇಳ್ತಾಳ, ರೀ ಹೋಗು ಹೇಳ್ದ ನಮ್ಮ ಮಕ್ಕಳು ಒಯ್ದ್ರಿ, ಮತ್ತು ನೀವು ಒಬ್ಬರೇ ಬಂದ್ರಿ, ನಮ್ಮ ಮಕ್ಕಳು ಎಲ್ಲಿ ಅಂದಾಗ ಅವಾಗ ಮೌಲಾಲಿ ಶರಣ್ ಹೇಳ್ತಾನೆ, ಏನಿಲ್ಲ, ಊರು ಮಾಲಿಗೌಡ್ರ ಬಲ್ಲಿ ಆ 200 ರೂಪಾಯಿ ಸಲುವಾಗಿ 2 ಮಕ್ಕಳು ಒಯ್ದು ಒತ್ತಿ ಇಟ್ಟು ಬಂದಿನಂದ ಮೌಲಾಲಿ ಶರಣ.
ಆ ತಾಯಿಗೆ ಹೆಂಗಾಯ್ತಂದ್ರೆ ಹೊಟ್ಯಾಗ ಬೆಂಕಿ ಬಿದ್ದಂಗಾಯ್ತು. ಅವಾಗ ಅಲ್ಲಾಗ ಬೈತಾಳ, ಹೇ ಅಲ್ಲ, ಎಂಥ ನೀಚ ಮನುಷ್ಯ ಇದೆಯೋ, ಹುಟ್ಟಸ ಹುಟ್ಟಿಸಿದ ಕರೆ ಇಂಥ ಯಾಳೆ ನಮಗೆ ತಂದಿಟ್ಟಿಲ್ಲ ಅಂತೇಳಿ ಆ ತಾಯಿ ಕಣ್ಣಾಗಿನ ನೀರು ತಂದು ಅಳ್ಳಾಕತ್ತಳು. ಕಣ್ಣಾಗಿನ ನೀರು ಉಡ್ಯಾದಾಗ ಬೀಳಕತ್ತು. ಆ ನೀರಿನೊಳಗ ಮುತ್ತು ರತ್ನ ಬಿದ್ದು, ಆತ್ಮಿ ಬಂಧುಗಳೇ, ಮುತ್ತು ರತ್ನ ಬಿದ್ದು, ಮುತ್ತು ರತ್ನ ಬಿದ್ದು, ಮುತ್ತು ರತ್ನ ಬಿದ್ದು,
ಹೌದ ಹೌದ.
ಮುತ್ತು ರತ್ನ ಬಿದ್ದು ಕೂಡಲೇ ಅವಾಗ ಆ ತಾಯಿ ಉಡ್ಯಾಗಿನ ಗೋಳೆ ಮಾಡ್ಕೊಂಡು ತನ್ನ ಗಂಡ ಮೌಲಾಲಿ ಶರಣನ ಕೈಯಾಗ ಕೊಟ್ಟಳು. ಹಿಡಿ ಅಂತೇಳಿ ಕೊಟ್ಟಾಗ ಅವಾಗ ಏನು ಮಾಡಲಿ ಒಂದು ಮೌಲಾಲಿ ಶರಣ ಒಯ್ದು ಪ್ಯಾಟಿಗೆ ಹೋಗಿ ಮಾರ್ಕೊಂಬ, ಮಾರ್ಕೊಂಬಂದು ಎರಡೂ ಮಕ್ಕಳು ಬಿಡಿಸ್ಕೊಂಬ ಅಂದಾಗ ಹೋಗಿ ಪ್ಯಾಟಿಗೆ ಹೋಗಿ ಮಾರ್ಕೊಂಬಂದ. ಮನೆಗೆ ಬರೋದ್ರಾಗ ಸೂರ್ಯ ಮುಣುಗಿತ್ತ ಟಯಮ. ಅವಾಗ ಹೋಗಿ ಮಕ್ಕಳು ತಗೊಂಬ ಅಂದಾಗ ಮೌಲಾಲಿ ಶರಣ ಮಾಲಿಗೌಡ್ರ ಮನೆಗೆ ಹೋದ. ಮಾಲಿಗೌಡ್ರ ಮನೆಗೆ ಹೋಗೋದಕ್ಕೆ ಟೈಮ್ 10 ಗಂಟೆ ಆಗಿತ್ತು.
ಹೌದು.
ರಾತ್ರಿ 10 ಗಂಟೆ ಆಗಿತ್ತು. ಹೋಗಿ ಆ ಮೌಲಾಲಿ ಶರಣ ಮಾಲಿಗೌಡ್ರ ಮನೆ ಬಾಕಲು ಬಡ್ದ. ಅವನ ಸಂಗಟ ಹೆಂಡತಿ ಬೀಬಿ ಪಾತಿಮನ ಹೋಗಿಳು. ಬಾಗಿಲು ಬಡ್ದಾಗ ಮೌಲಾಲಿ ಶರಣನ ಬಾಗಿಲು ಬಡಿಯೋದ ಶಬ್ದ ಕೇಳಿ ಮಾಲಿಗೌಡ ಮನ್ಕೊಂಡ ಒಳಗಿಂದ ಎದ್ದು ಬಂದ. ಯಾಕೋ ಮೌಲಾಲಿ ಶರಣ ಯಾಕೆ ಬಡಿಲಕತ್ತಿ ಬಾಗಿಲ? ಗೌಡ್ರೆ ನಿಮಗೆ 200 ರೂಪಾಯಿ ಕೊಡ್ಬೇಕಂದಿದ, ಸೂರ್ಯ ಮುಳುಗುದ್ರಾಗ ಕೊಡ್ಬೇಕಂತ ಮಾಡಿದ್ದೆ, ಟೈಮ್ ಜರ ಹೆಚ್ಚು ಕಮ್ಮಿ ಆಗ್ಯದ್ರಿಪ್ಪ, ದಯಮಾಡಿ ಕೈ ಮುಗಿತೀನಿ ರೀ, ಈಗ ನಿಮ್ಮ 200 ರೂಪಾಯಿ ನೀವು ತಗೋರಿ, ಮತ್ತು ನನ್ನ ಮಕ್ಕಳು ನನಗೆ ಬಿಡ್ರಿ ಅಂದಾಗ ಅವಾಗ ಮಾಲಿಗೌಡ ತಾನೇನೋ ಶರಣ ಕೊಟ್ಟ ಮಾತಿಗೆ ತಪ್ಪವ್ರಲ್ಲ ಅಂತ ಹೇಳ್ತಾರೆ ನೀವು, ಮತ್ತು ಅಂಥವ ರಾತ್ರಿ 10 ಗಂಟೆ ಆಗ್ಯದ, ಇವಾಗ ನನ್ನ ಮಕ್ಕಳು ಕೊಡ್ತೀಯ ಅಂದ್ರೆ ನೀವು ಮಾತಿಗೆ ತಪ್ಪದಂಗೆ ಆಗ್ತದಲ್ಲ ಅಂತೇಳಿ ಅಂದ. ಇಟ್ಟಾಗದ್ರಾಗ ಮಾಲಿಗೌಡ ಅನ್ನೋ ಮಾತ ಆ ಮೌಲಾಲಿ ಶರಣನ ಹೆಂಡತಿ ಬೀಬಿ ಫಾತಿಮ ಹಿಂದೆ ನಿಂತಿಳು. ಆ ಮಾಲಿಗೌಡ ಅನ್ನೋ ಮಾತು ಕೇಳಿ ಆ ಒಂದೇ ಸವನ ದುಃಖಾಗಿ ಅವಾಗ ಅಲ್ಲಾಗ ಬೈತಾಳೆ. ಯಾರು? ಬೀಬಿ ಫಾತಿಮ. ಹೇ ಅಲ್ಲ, ಒಂದ ತಾಸು ಲೇಟ್ ಆಗ್ಯದ ಕಾಲಾಗಿ ಮಾಲಿಗೌಡ ನನ್ನ ಮಕ್ಕಳೇ ಕೊಡಲ್ಲತ್ತಾನಲ್ಲಪ್ಪ, ಇಂಥ ಪ್ರಸಂಗ ನನಗೆ ಹ್ಯಾಂಗ ತಂದೆ ಅಂತ ಹೇಳಿ ತನ್ನ ಹೆಬ್ಬಟ್ಟಿನ ತನ್ನ ಕಾಲಿನ ಹೆಬ್ಬಟ್ಟ ಭೂಮಿಗೆ ಒತ್ತಿ ತುಳಿದು ಅಲ್ಲಾಗ ಬೈದಾಗ ಮುಳುಗಿದ ಸೂರ್ಯ ಮ್ಯಾಲೆ ಎದ್ದು ಬಂದು ಬಿಟ್ಟತ್ ನೋಡ್ರಿ ಆತ್ಮೀ ಬಂಧುಗಳೇ, ಮುಳುಗಿದ ಸೂರ್ಯ ಮ್ಯಾಲೆ ಎದ್ದು ಬಂದು ಬಿಟ್ಟಂತ.
ಹೌದ ಹೌದ.
ಮಾಲಿಗೌಡ ಹೋಗಿ ಮತ್ತೆ ಮನ್ಕೊಂಡಿದ್ದ. ಬೆಳ್ಕೊಂಡಿಗ್ಯಾಗ ಸೂರ್ಯನ ಬಿಸಿಲು ಬಿದ್ದಂಗಾಯ್ತು. ಹೋಲಿಪ್ಪ ಸೈಕಲ್ ಮೋಟ್ರ್ ಹೋಗ್ಲಿ. ಮುಣುಗಿದ ಸೂರ್ಯ ಎದ್ದು ಮ್ಯಾಲ ಬಂದಂಗಾಯ್ತು. ಮಾಲಿಗೌಡ ಏನು ಮನ್ಯಾಗ ಮನ್ಕೊಂಡಿದ್ನಲ್ಲ, ಬೆಳಕುಂಡಿಗೆನ ಬಿಸಿಲ ಮಾರಿ ಮ್ಯಾಲ ಬಿದ್ದು ಚುರು ಚುರು ಉರಿಲಕತ್ತು. ನಾ ರಾತ್ರಿ ಆಗ್ಯದ ಅಂತೇಳಿ ಬಂದು ಮುಕ್ಕೊಂಡಿನಿ, ಇನ್ನ ಸೂರ್ಯ ಅದಾನ ಅಂತೇಳಿ ಮಾಲಿಗೌಡ ಎದ್ದು ಹೊರಗೆ ಬಂದು ನೋಡ್ತಾನ, ಇನ್ನ ಮಾರುದ್ದ ಸೂರ್ಯ ಇದ್ದ. ಅವಾಗ ಮೌಲಾಲಿ ಶರಣಗಂದ ಮಾಲಿಗೌಡ, ಶರಣರ ನೀವು ದೊಡ್ಡವ್ರಿಪ್ಪ, ನಂದು ತಪ್ಪಾಯ್ತು ಅಂತೇಳಿ ತಿಳ್ಕೊಂಡು ಅವಾಗ ಮೌಲಾಲಿ ಶರಣನ ಪಾದಿಗೆ ಬಿದ್ದು, ನಿನ್ನ 200 ರೂಪಾಯಿ ನಾ ಏನು ಕೊಟ್ಟಿನಲ್ಲ ಆ ರೊಕ್ಕ ನನಗೆ ಕೊಡಬೇಡ, ನಿನ್ನ ಮಕ್ಕಳು ಆ 200 ರೂಪಾಯಿ ತೊಗೊಂಡು ಹೋಗಂದ. ಆದ್ರೆ ಮೌಲಾಲಿ ಶರಣಂದ, ಗೌಡ ನಾವು ನನ್ನ ಮನ್ಯಾಗ ಉಪವಾಸ ಬೀಳಿ ಕರೆ ತೊಗೊಂಡವನ ಸಾಲ ತೀರಿಸಲಾರ್ದೆ ಹೋದಂದ್ರೆ ಆ ಅಲ್ಲ ಸಹಿತ ನನಗೆ ಮೆಚ್ಚೋದಿಲ್ಲ ಅಂಥೇಳಿ 200 ರೂಪಾಯಿ ಕೊಟ್ಟು ತನ್ನ ಮಕ್ಕಳು ತಾನು ಬಿಡಿಸ್ಕೊಂಡು ಬಂದ. ಇದೇ ನಮ್ಮ ಜಾತ್ರೆಗೆ ಕಾರಣೀಕರ್ತರು ದೇವನಾಗಿರ್ತಕ್ಕಂಥ ಹುಷೇನಿ ಹಶೇನಿ ಸಾಹೇಬರ ಮಕ್ಕಳು ಇವರು ಒತ್ತಿ ಇಟ್ಟವರೇ ಇವತ್ತು ಜಗತ್ತದೊಳಗೆ ದೇವರಾಗಿ ಕೂತ್ರ. ಆತ್ಮೀಯ ಬಂಧುಗಳೇ, ಒತ್ತಿ ಇಟ್ಟವರೇ ದೇವರಾಗಿ ಕೂತರು. ಇದು ನಮ್ಮ ಇಸ್ಲಾಂ ಧರ್ಮದ ಇತಿಹಾಸ ಬಹಳ ಒಳ್ಳೆಯದದ.
ಹೌದು ಹೌದು
ನಾವು ನೀವು ಕೂಡ್ಕೊಂಡ ಭಾವ ಭಕ್ತಿಯಿಂದ ಕೇಳುವುದದ. ಯಾಕಂದ್ರೆ ಬೀರಸಿದ್ದ ಅಮೋಕ್ಷದ ಇದನ್ನೆಲ್ಲ ಕೇಳ್ಕೊಂಡು ಬಂದಿರಿ, ಹಾಲು ಮತ್ತದ ಇತಿಹಾಸ ಕೇಳ್ಕೊಂಡು ಬಂದಿರಿ. ಕರೆ ಇಸ್ಲಾಂ ಧರ್ಮದ ಇತಿಹಾಸ ಅವರು ಕುರಾನ್ದಾಗ ಹೇಳಿದ್ರೆ ನಮಗೂ ತಿಳಿಯಂಗಿಲ್ಲ, ನಿಮಗೂ ತಿಳಿಯಂಗಿಲ್ಲ. ಅದನ್ನೇ ಕುರಾನ್ ಇವತ್ತು ನಾವು ಪುರಾಣ ಮಾಡಿ ಹೇಳಬೇಕಾಗ್ಯದ. ಅದಕ್ಕಾಗಿ ತಾವೆಲ್ಲ ಭಾಳ ಭಾವ ಭಕ್ತಿ ಶ್ರದ್ಧಾ ನಂಬಿಕೆ ಇಟ್ಟುಕೊಂಡು ತಾವೆಲ್ಲರೂ ಕೂಡಿದ್ರಿ. ಇದೇ ಭಾವ, ಇದೇ ಭಕ್ತಿ ಶ್ರದ್ಧಾ ನಂಬಿಕೆ ಅಪ್ಪ ಲಾಲ್ ಸಾಬ ಹಶೇನ್ ಹುಷೇನ್ ದೇವ್ರ ಮ್ಯಾಲ ನಿಮ್ಮದು ಯಾವತ್ತನ ಇರಲಿ. ಆ ದೇವ್ರು ನಿಮ್ಮ ಮನೆಯೊಳಗೆ ಸಿರಿ ಸಂಪತ್ತು ಬೆಳ್ಳಿ ಬಂಗಾರ ಕೊಟ್ಟು ಹರಸಲಿ ಅಂದ ಆ ದೇವರಲ್ಲಿ ಬೇಡಿಕೊಂಡ. ಯಾಕಂದರೆ ಭಾವ ಭಕ್ತಿ, ಆ ಭಕ್ತಿ ಅಂದ್ರೆ ಎಂಥದಿರ್ಬೇಕು ನಮ್ಮದು ನಿಮ್ಮದು. ಭಕ್ತಿ ಏನನ್ನ ಮಂದಿಗೆ ನೋಡಿ ಕಾಯಿ ಒಡ್ಯಾಕೆ ಹೋದ್ರ ಅಂದ್ರೆ ಕಾಯಿ ಒಡ್ಯಾಕೆ ಹೋಗೋದು, ಉದುಬತ್ತಿ ತೊಗೊಂಡು ಹೋದ್ರ ಉದುಬತ್ತಿ ತೊಗೊಂಡು ಹೋಗೋದು. ಅವ 1000 ರೂಪಾಯಿ ಪಟ್ಟಿ ಕೊಟ್ಟ ನಾ ಮಗ, ಅವನಕ ನಾ ಹೆಚ್ಚಾಗಬೇಕಂತೇಳಿ ಇವ 2000 ರೂಪಾಯಿ ಪಟ್ಟಿ ಕೊಡೋದು, ಇದು ಭಕ್ತಿ ಅಲ್ಲ. ಭಕ್ತಿ ಅಂದ್ರೆ ತನ್ನ ತಾನು ಅರಿದೊಡೆ ತಾನೇ ದೇವರ ನೋಡ ಕೂಡಲ ಸಂಗಮ ದೇವ. ತನಗೇನು ತಿಳಿತದ, ತನಗೇನು ಮನವರಿಕೆ ಆಗ್ತದ, ಅದನ್ನೇ ಜೀವನದಲ್ಲಿ ಮಾಡ್ಕೊಂಡು ಹೋಗುವಂಥ ಕೆಲಸದ ಆತ್ಮೀಯ ಬಂಧುಗಳೇ. ಒಮ್ಮ ಕಬೀರದಾಸರು ನಮಾಜ್ ಕೊಂಟಿರಂತ, ಇಸ್ಲಾಂ ಧರ್ಮದಲ್ಲಿ ಹುಟ್ಟಿ ಬಂದರು ಕಬೀರದಾಸ್ ಮಹಾರಾಜರು.
ಹೌದು.
ನಮಾಜ್ ಕೊಂಟಿರಂತ ಹೋಗು ಎಳೆದಾಗ ನಸ್ಕಿನ 5 ಗಂಟೆಗೆ ದಾರಿಗೆ ಹೊಂಟಿದ. ಒಂದು ನಾಯಿ ಬಂದು ಕಬೀರದಾಸರಿಗೆ, ಮತ್ತೊಬ್ಬರು ನಾಯಿ ಬಂದು ಹಿಂಬುಡಕ್ ಕಡಿತಂತ. ಹಿಂಬುಡಕ್ ಕಡ್ದಾಗ ರಗತ್ ಸೋರ್ಲಕತ್ತು. ಹಿಂಗೆ ಹ್ಯಾಂಗೆ ಕೂತಿರಲ್ಲ ಜನ, ಇಂಥ ಓಣ್ಯಾ ತಿರುಗಾಡುವಂಥ ಜನ ಅಂದ್ರತೇನೋ ಕಬೀರದಾಸ, ನಾಯಿ ಕಡ್ದದ, ರಗತ್ ದಾರಿಗೆ ಹೊಂಟ ಸೋರ್ಲಕತ್ತದ ನೋಡು, ಅದನ್ನು ವಿಚಾರ ಮಾಡು, ಹಿಂಗ್ಯಾಕೆ ಹೊಂಟಿ ಅಂದಾಗ, ಆದ್ರ ಕಬೀರದಾಸಗ ನಾಯಿ ಕಡ್ದದ, ನನಗೆ ರಗತ್ ಬರ್ಲಕತ್ತ, ಅದರ ಮ್ಯಾಲ ಲಕ್ಷ್ಯ ಇದ್ದಿದ್ದಿಲ್ಲ. ಹೋಗಿ ನಮಾಜ್ ಮಾಡ್ಬೇಕನ್ನೋದು ಅದರ ಮ್ಯಾಲ ಲಕ್ಷ್ಯ ಇತ್ತು. ಅವಾಗ ಜನಕ್ಕೆ ಉತ್ತರ ಕೊಡ್ತಾರೆ ಕಬೀರದಾಸ್ ಮಹಾರಾಜರು ಏನಂತ, ಚಮಡ ಜಾನೋ ಕುತ್ತ ಜಾನೋ, ಹಿಂಗಂದ್ರೆ ಏನಂತ ಕೇಳಿದ್ರಂತ, ಆ ಕಡ್ದಿರ್ತಕ್ಕಂಥ ನಾಯಿಗೆ ಗುರ್ತ, ಕಡಸ್ಕೊಂಡಿರ್ತಕ್ಕಂಥ ಈ ತೊಗಲಿಗೆ ಗುರುತಂತೇಳಿ ಕಬೀರದಾಸರು ಉತ್ತರ ಕೊಟ್ರಂತ ನೋಡ್ರಿ. ಅಂಥ ಇಸ್ಲಾಂ ಧರ್ಮದ ಶರಣರು. ಅದಕ್ಕಾಗಿ ಈ ಸಂದಿನೊಳಗೆ ಭಾಳ ಮಾತಾಡದೆ ಬಹುತೇಕ ನಮಗೆ ಹಿರಿಯರು ಏನೇನು ಅನುಮತಿ ಕೊಡ್ತಾರೆ, ಬಹುತೇಕ ಹೊತ್ತು ಮುಣುಗುತನ ಇಟ್ಟಿ ಅಲ್ಲ, ಅದು ಎಷ್ಟು ವಿಷಯ ಅದ ನೋಡಿ. ಇವತ್ತ ಪರಿಪೂರ್ಣವಾಗಿ ಹೊತ್ತು ಮುಣುಗುವವರೆಗೆ ತಮಗ ಮನಮುಟ್ಟುವಂಥ ವಿಷಯಗಳ ಮಾತಾಡುವಂಥ ಕರ್ತವ್ಯ ನಂದು, ಸುಮ್ಮ ಕೂತು ಕೇಳುವಂಥ ಕರ್ತವ್ಯ ನಿಮ್ಮದು ಅಂತಕ್ಕಂಥ ಮಾತನ್ನು ತಿಳಿಸ್ಕೊಂಡ ವಿಷಯ ನೀಡೋದು ಬೇಡ, ಬರೀ ಇದನ್ನೇ ಮಾತಾಡೋಣ್ರಿ. ಹಾಂ, ಏನು ಬೇಡ. ಹಾಂ ಹಾಂ ಮಾತಾಡ್ರಿ ಯಾರು ಮಾಹಿತಿ.
ತುಂಗಾಳ್ ಈ ಒಂದು ದೇವಸ್ಥಾನದ ಮಾಳಿಂಗೇಶ್ವರ ಟ್ರಸ್ಟ್ ಕಮಿಟಿ ಹಾಗೂ ಮಾಳಿಂಗೇಶ್ವರ ದನಗಳ ಜಾತ್ರಾ ಉತ್ಸವ ಕಮಿಟಿ ವತಿಯಿಂದ ಈ ಒಂದು ಮುರುಗನವ್ರ ಚಂದ್ರು ಸರ್ ಅವರಿಗೆ ಒಂದು ಸನ್ಮಾನವನ್ನು ಇಟ್ಕೊಂಡಿದ್ದಾರೆ. ಆ ಒಂದು ಗುರುಗಳು ಈ ಒಂದು ಸನ್ಮಾನವನ್ನು ಸ್ವೀಕರಿಸಬೇಕೆಂದು ವಿನಂತಿ.